ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಿಚ್ಚನ ಪಂಚಾಯಿತಿಯಲ್ಲಿ ಏನೇನೆಲ್ಲ ಕ್ಲಾಸ್ ತಗೊಂಡ್ರು, ಆ ಕ್ಲಾಸ್ ಆದಮೇಲೆ ಏನೇನೆಲ್ಲ ಬದಲಾವಣೆ ಆಗಿದೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಮಲ್ಲಿಕಾರ್ಜುನ ಸರ್. ಸರ್, ನಿಮಗೆ ಆತ್ಮೀಯವಾದ ಸ್ವಾಗತ ಕಾರ್ಯಕ್ರಮಕ್ಕೆ.
Hi madam, hi hi hi.
ಹಾಗೆ ನಮ್ಮ ಜೊತೆ ಚಂದನ ಕೂಡ ಇದ್ದಾರೆ. ಮೇಡಮ್, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತ. ಸರ್, ಈಗ ಕಿಚ್ಚನ ಪಂಚಾಯಿತಿ ಆದಮೇಲೆ ಕ್ಲಾಸ್ ಅಂತೂ ಸಖತ್ತಾಗಿ ತಗೊಂಡ್ರು. ಸೊ ಏನೇನೆಲ್ಲ ಮನೆಯಲ್ಲಿ ಬದಲಾವಣೆ ಆಗಿದೆ?
ಪ್ರತಿಯೊಂದು ಬದಲಾವಣೆ ಆಗಿದೆ, ಪ್ರತಿಯೊಬ್ಬರ ಮನಸ್ಥಿತಿಗಳು ಬದಲಾವಣೆ ಆಗಿದೆ. ಮೊದಲೇದಾಗಿ ಮೊದಲ ವಾರದಲ್ಲಿ ಕೆಲವೊಬ್ರು ಏನು ಗೊತ್ತಾ, ನಾನು ಏನು ಮಾಡಿದ್ರು ನಡೆಯುತ್ತೆ, ಏನು ರೂಲ್ಸ್ ಬ್ರೇಕ್ ಮಾಡಿದ್ರು ಯಾರು ಕೇಳೋರಿಲ್ಲ, ನಾನು ಸ್ವರ್ಗ ನಿವಾಸಿ ಅಂತಂದರೆ ಒಂದು ಸ್ವಲ್ಪ ಮೇಲ್ಗಡೆ, ನರಕ ನಿವಾಸಿಗಳು ಓಕೆ ನಾವು ಕದ್ಕೊಂಬಂದರೆ ಏನಾದರೂ ತಿಂದರೂ ನಡೆಯುತ್ತೆ, ಈ ರೀತಿಯಾದಂಥ ಅವರವರ ರೂಲ್ಸ್ಗಳನ್ನು ಅವರವರೇ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ರು. ಬಟ್ ಸುದೀಪ್ ಸರ್ ಬಂದ ಮೇಲೆ ಒಂದು ಲೆಸನ್ ಅಂತ ಇರುತ್ತಲ್ಲ, ಆ ಲೆಸನ್ ಮೂಲಕ ಎಲ್ಲರೂ ಕೂಡ ಪಾಠವನ್ನು ಈಸಿಯಾಗಿ ಕಲ್ತಿದ್ದಾರೆ. ನಾನು ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಮಾತನಾಡಬೇಕು, ಏನು ಮಾತನಾಡಬಾರ್ದು ಅಂತ ಹೇಳಿ. ಸ್ಪೆಷಲಿ ಎಲ್ಲರೂ ಅಂದ್ಕೊಂಡಿದ್ರು ಜಗದೀಶ್ ಅವ್ರಿಗೆ ಸಿಕ್ಕಾಪಟ್ಟೆ ಹಿಗ್ಗ ಮುಗ್ಗ ಉಗಿತಾರೆ ಅಂತ. ಹೇಗೆ ಉಗಿದ್ರೋ ಹಾಗೆ ಅವ್ರನ್ನ ಹೊಗಳಿದ್ದು ಆಯಿತು. ಅವ್ರಿಗೇನು ಗೊತ್ತಾ, ಒಂದು ಹುಮ್ಮಸ್ ಬರೋ ಥರನೂ ಆಟವನ್ನು ಆಡ್ತಾ ಇದ್ದಾರೆ. ನೋಡಿ, 2 ದಿನಗಳ ಆ ಒಂದು ಆಟ ಇದೆಯಲ್ಲ, ಖಂಡಿತವಾಗ್ಲೂ ನಾವು ಜಗದೀಶ್ ಅವರ 100% ಸುಧಾರಿಸ್ಕೊಂಡ್ರ ಅನ್ನೋ ಲೆಕ್ಕದಲ್ಲಿ ಬರುತ್ತೆ. ಜಗದೀಶ್ ಅವ್ರ ಹತ್ರ ಒಂದು ನಾನು ಅಬ್ಸರ್ವ್ ಮಾಡಿದ್ದೇನು ಗೊತ್ತಾ, 100% ಕ್ಯಾಮ್ರಾ ಕಣ್ಣಿಗೆ ಏನು ಕೊಡಬೇಕು ಅದನ್ನು ಕೊಡ್ತಾ ಇದ್ದಾರೆ ಅವರು ಬಿಗ್ ಬಾಸ್ಗೆ.
ಹೌದೌದು ಹೌದು ಹೌದು ಹೌದು
ನೀವು ಮೊದಲ ವಾರದಲ್ಲಿ ಬಿಗ್ ಬಾಸನ್ನು ಬೈದು ಏನೇನೋ ಅಂದು ಪಾಪ್ಯುಲಾರಿಟಿ ತೊಗೊಂಡ್ರಿ, ಎರಡನೇ ವಾರದಲ್ಲಿ ಸುಮ್ಮನೆ ಯಾರನ್ನೋ ಕೆದಕೋದು, ಕ್ಯಾಪ್ಟನ್ನ ಹೀಯಾಳ್ಸೋದು, ಆ ರೀತಿಯಾಗಿ ಮಾಡಿ ಕ್ಯಾಮ್ರಾಗೆ ಫೋಕಸ್ ಕೊಡ್ತಾ ಇದ್ದಾರೆ.
ಹೌದು ಹಾಂ ಹಾಂ
ಇನ್ನು ಹೊಸ ಸ್ಟೋರಿನೂ ಸ್ಟಾರ್ಟ್ ಮಾಡಿದ್ದಾರೆ, ಲವ್ ಸ್ಟೋರಿ. ಹಾಗೆ ಒಟ್ಟು ಅವರವರ ಬದಲಾವಣೆಗಳು ಕಾಣಿಸ್ತಾ ಇದೆ. ಈ ಕಡೆ ಮೋಕ್ಷಿತ ನೋಡಿ,
ಹೌದು ಸರ್, ಇದೀಗ ನಮಗೆ ಒಂದು ಲವ್ ಸ್ಟೋರಿ ಮನೆಯಲ್ಲಿ ಕಾಣಿಸ್ಕೊತಾ ಇತ್ತು, ಆದರೆ ಇದೀಗ ಮತ್ತೊಂದು ಲವ್ ಸ್ಟೋರಿ ಹೊಸದಾಗಿ ಲವಿ ಡವಿ ನಡೀತಾ ಇದೆ.
ಇದು ಲವ್ ಸ್ಟೋರಿ ಅಂತ ಅಲ್ಲ, ಗಿಮಿಕ್ ಇದು ಅಷ್ಟೇ.
ಇದು ಗಿಮಿಕ್ ಅಷ್ಟೇ ಅಂತೀರಾ?
ಲವ್ ಸ್ಟೋರಿ ಇದು ತುಂಬ ದಿನಾನೂ ನಡೆಯಲ್ಲ. ಒಂದೇನು ಗೊತ್ತಾ, ಹಂಸ ಅವರು ಕ್ಯಾಪ್ಟನ್ ಇದೀನಿ ಇವ್ನು ಸಹಿಸ್ಕೊಳ್ಳೋಣ ಅನ್ನೋದಕ್ಕೆ ಒಂದು 2 ದಿನ ಸಹಿಸ್ಕೋತಾರೆ.
ಹಾಂ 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 ಹಾಂ
ಜಗದೀಶ್ ಅವ್ರಿಗೆ ಗೊತ್ತಿದೆ ಕ್ಯಾಪ್ಟನ್ನ ಕಾಡಿಸಿದ್ರೆ ಅಥವಾ ಈ ಥರ ಸ್ಟೋರಿಗಳನ್ನು ಮಾಡಿದರೆ ಕ್ಯಾಮ್ರಾ ಫೋಕಸ್ ಜಾಸ್ತಿ ಮಾಡುತ್ತೆ ಅನ್ನೋ ಕಾರಣಕ್ಕಾಗಿ ಅವರು ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ
ಅದು ಅವ್ರು ಸೀರಿಯಸ್ ಆಗಿ ಮಾಡ್ತಾ ಇದ್ದಾರೆ ಅಂತ ನನಗೇನು ಅನಿಸ್ಲಿಲ್ಲ, ಜಸ್ಟ್ ಕಾಡಿಸೋಣ ಅನ್ನುವಂಥ ಕಾರಣಕ್ಕಾಗಿ. ನೋಡಿ, ಕ್ಯಾಪ್ಟನ್ ಆಗಿ ಅವರು ಜೈಲಿಗೆ ಕಳಿಸಿದ ತಕ್ಷಣ ಅವ್ರ ಹಿಂಬಲಿ ಅವ್ರ ಜೊತೆಗೆ ಹೆಂಗೆ ರಿವೆಂಜ್ ತೊಗೋಬೇಕು ಅಂತ ಪ್ಲ್ಯಾನ್ ಹಾಕಿದ್ರು ಅಂದರೆ, ಗೋಲ್ಡ್ ಸುರೇಶ್ಗೂ ಮತ್ತು ಹಂಸಾಗೂ ಆಗಲ್ಲ ಅನ್ನೋದು ಗೊತ್ತಿದೆ.
ಹ್ಞೂ ಹ್ಞೂ ಹೌದು
ಗೋಲ್ಡ್ ಸುರೇಶ್ನ ಫೋಕಸ್ ಮಾಡ್ಕೊಂಡ್ರು, ಹೋಗಿ ಅವ್ರ ಹತ್ರ ಅವ್ರನ್ನ ಕಾಡ್ಸೋಣ, ಟ್ಯಾಬ್ಲೆಟ್ಸ್ ಬೇಕು ಅಂತ ಕೇಳೋಣ, ಹಾಗೆ ಹೀಗೆ ಅದೆಲ್ಲ ಟಾರ್ಗೆಟ್ ಮಾಡಿದರು.
ಹಾಂ
ನೆಕ್ಸ್ಟ್ ಏನು ಮಾಡಿದರು, ಅದು ಇದೆಲ್ಲ ವರ್ಕೌಟ್ ಆಗಲ್ಲ ತಡಿ ಅಂತ ಹೇಳಿ ಕ್ಲೀನಿಂಗ್ ಅಂತ ಕರೆದಾಗ ಅವ್ರ ಜೊತೆಗೆ ಓಕೆ ಫ್ಲರ್ಟ್ ಮಾಡೋದಕ್ಕೆ ಟ್ರೈ ಮಾಡಿದರು. ಒಂದು ಲೆಕ್ಕಾಚಾರದಲ್ಲಿ ಜಗದೀಶ್ ಪರ್ಫೆಕ್ಟ್ ಗೇಮ್ ಪ್ಲ್ಯಾನ್. ಈಗ ಒಂದು ನಾವೆಲ್ಲ ಅನ್ಕೋತಾ ಇದ್ವಿ 10 ಸೀಸನಲ್ಲಿ ಬಂದವ್ರು ಮೊದಲೇ ವಾರ ಸುಮ್ಮನೆ ಜಗಳ ಆಡ್ತಾ ಇದ್ದಾರಂತ.
ಹ್ಞೂ
ಬಟ್ ಜಗದೀಶ್ ಅವ್ರನ್ನ ನೋಡಿದರೆ ನನಗೇನು ಅನಿಸ್ತಾ ಇದೆ, ಇವ್ರು ಕ್ಲಾಸ್ಗೆ ಹೋಗಿದ್ದಾರೆ, ಟ್ಯೂಷನ್ಗೆ ಹೋಗಿದ್ದಾರೆ, ಪ್ರಿನ್ಸಿಪಾಲ್ ಮನೇಲೂ ಇದ್ರೇನೋ, ಆ ರೀತಿಯಾಗಿ ಬಿಗ್ ಬಾಸ್ ಕಲ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಅನಿಸ್ತಾ ಇದೆ ನನಗೆ.
ಹಾಂ
ಒಟ್ಟು ಏನು ಬೇಕೋ ಅದನ್ನು ಕೊಡ್ತಾ ಇದ್ದಾರೆ, ಕಾಮಿಡಿನೂ ಅನಿಸ್ತಾ ಇದೆ. ಜಗದೀಶ್ ಪರ್ಫೆಕ್ಟ್ ಪ್ಲ್ಯಾನ್ ಮುಖಾಂತರ ಹೋಗ್ತಾ ಇದ್ದಾರೆ. ಉಳಿದವ್ರಿಗೆ ಹೋಲಿಸ್ಕೊಂಡ್ರೆ ತುಂಬ ಜಗದೀಶ್ ಅವ್ರು ಮುಂದೆ ಹೋಗ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಹ್ಞೂ
ಮತ್ತು ಯಂಗ್ ಬಾಯ್ಸ್, ನಾನು ಒಂದು ಸ್ವಲ್ಪ ಸ್ಟ್ರಾಂಗ್ ಬಾಯ್ಸ್ನ ರಂಜಿತ್ ಆಗಲಿ, ಆಗಿರ್ಬೋದು, ಇವ್ರನ್ನೆಲ್ಲ ನೋಡ್ತಾ ಇದ್ದೀನಿ, ಎಲ್ಲೋ ವೀಕ್ ಆಗಿ ಕಾಣಿಸ್ಕೊಳ್ತಾರೆ. ಸುಮ್ಮನೆ ಯಾವುದೋ ಗೆಸ್ಟ್ ಮನೆಗೆ ಬಂದಿದೆ ಅಂತ.
ಸರ್, ಹಂಗಾದ್ರೆ ಬಿಗ್ ಬಾಸ್ ಮನೇಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಯಾರು ಇಲ್ಲ ಅಂತ ಹೇಳ್ತೀರಾ? ಅಂದ್ರೆ ಜಗದೀಶ್ ಅವ್ರು ಮಾತ್ರ ಫೋಕಸ್ ಆಗ್ತಿದ್ದಾರೆ ಅಂತ ಹೇಳ್ತಾ ಇದ್ದೀರಾ?
ಯಾವ ಥರ ಸ್ಟ್ರಾಂಗ್? ನೀವು ಬಿಗ್ ಬಾಸ್ ಮನೆಯಲ್ಲಿ ಫಿಸಿಕಲ್ ಸ್ಟ್ರಾಂಗ್ ಅಂತ ನಾವು ಹೇಳೋದಕ್ಕೆ ಬರಲ್ಲ.
ಮೆಂಟಲಿ ಸ್ಟ್ರಾಂಗ್ ಅವರೊಬ್ಬರೇ ಅಂತೀರಾ, ಇನ್ಯಾರು ಇಲ್ಲ ಅಂತೀರಾ?
ಮೆಂಟಲಿ ಸ್ಟ್ರಾಂಗ್ ಜಗದೀಶ್, ನೀವು ಯಾರನ್ನೂ ಕೇಳಿ. ಮೆಂಟಲಿ ಸ್ಟ್ರಾಂಗ್ ಚೈತ್ರ ಕಾಣಿಸ್ತಾ ಇದ್ದಾರೆ, ಅವ್ರು ಕಾಣಿಸ್ತಾ ಇದ್ದಾರೆ.
ಓಕೆ
ಆಮೇಲೆ ಸ್ವಲ್ಪ ನನಗೆ ಗೋಲ್ಡ್ ಸುರೇಶ್ ಕಾಣಿಸ್ತಾ ಇದ್ದಾರೆ. ಇದ್ದಾರೆ ಮೆಂಟಲಿ ಸ್ಟ್ರಾಂಗ್ ಇದ್ದವರು ಇದ್ದಾರೆ. ಬಟ್ ಫೋಕಸ್ ಯಾರಿಗೆ ಅಂತಂದ್ರೆ ಜಗದೀಶ್ ಅವ್ರಿಗೆ ಅಷ್ಟೇ.
ಓಕೆ, ಇದ್ರ ಬಗ್ಗೆ ಮನೆಯಲ್ಲಿ ಚೇಂಜಸ್ ಆಗಿರೋ ಬಗ್ಗೆ ನೀವೇನು ಹೇಳ್ತೀರಾ ಚಂದನ ಅವರೇ?
ತುಂಬಾ ಚೇಂಜಸ್ ಆಗಿದೆ. ನಾನೇ ನಾನೇ ಅಂತ ಹೇಳ್ತಿರೋರು ಕೂಡ ತುಂಬಾ ಚೇಂಜ್ ಆಗಿದ್ದಾರೆ. ಜಗದೀಶ್ ಕೂಡ ಒಪ್ಕೊಂಡ್ರು, ಅಣ್ಣ ಹೇಳಿದ್ದಾರೆ ನಾನು ಚೇಂಜ್ ಆಗಿದ್ದೀನಿ ಅಂತ ಕೂಡ ಅವ್ರು ಒಪ್ಕೊಂಡ್ರು. ಸುಮಾರು ಜನ ಈ ರೀತಿ ಒಪ್ಕೊಂಡಿದ್ದಾರೆ. ನೋಡೋಣ ಇನ್ನು ಮುಂದೆ ಏನಾಗುತ್ತೆ ಅಂತ.
ಬಟ್ ಏನು ಗೊತ್ತಾ, ಜಗದೀಶ್ ಅವರು ಹೆಂಗೆ ಚೇಂಜ್ ಆಗಿದ್ದಾರೆ ಅಂದರೆ ಒಂದೇ ಒಂದು ಚೇಂಜ್ ಕಾಣಿಸ್ತಾ ಇದೆ ನನಗೆ.
ಹೌದು,
ಬಿಗ್ ಬಾಸ್ನ ಬೈಬಾರ್ದು ಅಷ್ಟೇ, ಬೇರೆ ಎಲ್ಲ ಅದೇ ಆಟ ಇದೆ.
<laughs> ಇನ್ನೆಲ್ಲ ಹಾಗೆ ಇದೆ.
ಅವ್ರನ್ನ ಕಾಡಿಸ್ಬೇಕು, ಅವ್ರನ್ನ ಒಟ್ಟು ಅವ್ರಿಗೆ ಹಿಂಸೆ ಕೊಡಬೇಕು.
ಹೌದೌದೌದು,
ಒಂದು ಏನು ಗೊತ್ತಾ, ಜಗದೀಶ್ ಅವ್ರಿಗೆ ಅವ್ರಿಗೆ ಹಿಂಸೆ ಕೊಟ್ಟರೆ ಅವ್ರಿಗೆ ಏನೋ ಒಳಗಡೆ ಆನಂದ,
ಅವ್ರು ಹೇಳ್ತಾ ಇರೋದು
ಹೌದೌದು.
ಖುಷಿ ಪಡ್ತಾರೆ. ಹೌದೌದು.
ತುಂಬ ಖುಷಿ ಪಡ್ತಾರೆ ಅವರು ಖಂಡಿತ.
ಹಾ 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 ಓಕೆ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಜೊತೆ ಕಾಲರ್ ಬರ್ತಾ ಇದ್ದಾರೆ ಶಶಿಕಿರಣ್ ಅಂತ.
ಅದೊಂದು ಹಂಗೆ ಇದೆ, ಬೇರೆ ಏನು ಚೇಂಜ್ ಆಗಿಲ್ಲ.
ಹಲೋ ಸರ್, ಕೇಳಿಸ್ತಾ ಇದೆಯಾ ನಮ್ಮ ಧ್ವನಿ?
ಹಲೋ, ಹಾ ಕೇಳಿಸ್ತಾ ಇದೆ ಮೇಡಮ್.
ಎಸ್, ಕಿಚ್ಚನ ಪಂಚಾಯಿತಿ ಆದಮೇಲೆ ಯಾವ ರೀತಿಯಾದ ಚೇಂಜಸ್ ಆಯಿತು ಸರ್? ನೀವೇನು ನೋಟಿಸ್ ಮಾಡಿದ್ದೀರಾ ಈ ಮನೆ ಒಳಗಡೆ?
ಅಲ್ಲಿ ನೋಟಿಸ್ ಮಾಡ್ಲಿಕ್ಕಿಂತ ಮೇಡಮ್, ಈ ಬಿಗ್ ಬಾಸ್ ಅನ್ನೋಂತ ಒಂದು ಕಾರ್ಯಕ್ರಮದಿಂದ ಸಮಾಜಕ್ಕೆ ಏನ್ ಯೂಸ್ ಇದೆ ಅನ್ನೋದು ಮುಖ್ಯ ಅಲ್ವಾ?
ಹಾಂ,
ಹ್ಮ್
ಹೌದು ಹೌದು
ಹಾ, ಅಲ್ಲಿ ಬಿಗ್ ಬಾಸ್ ಅಂತ ಕಾರ್ಯಕ್ರಮದಲ್ಲಿ ಒಂದು ವರ್ಗವನ್ನ ಮುನ್ನೆಲೆಗೆ ತಂದು ವೈಭವೀಕರಿಸುವಂತ ಕೆಲಸಗಳನ್ನ ಮಾಡ್ತಾ ಇದೆ.
ಹೌದು. ಹ್ಞೂ ಹ್ಞೂ
ಇನ್ನೊಂದು ಕಡೆ ಅನೈತಿಕ ಸಂಬಂಧಗಳಿಗೆ ಒಂದು ಸ್ಟೇಜ್ ಅನ್ನ ಅಂತಹ ಕಾರ್ಯಕ್ರಮಗಳು ಕೊಡ್ತಾ ಇದೆ.
ಹ್ಮ್
ಹುಚ್ಚರ ಸಂತೆ ಅಂದ್ರೆ ತಪ್ಪೇ ಆಗಲ್ಲ ಅಂತ ಕಾರ್ಯಕ್ರಮವನ್ನ.
ಹಾಂ,
ಅಲ್ಲಿ ಜಗದೀಶ್ ಅವರು ಬಿಟ್ರೆ ಇನ್ನು ಯಾರು ಒಂದು ಆಟವನ್ನ ನೀಟಾಗಿ ಆಡ್ತಾ ಇದ್ದಾರೆ.
ಓಕೆ.
ವೈಯಕ್ತಿಕವಾಗಿ ಎಲ್ಲರೂ ಸಹ ಅವರವರ ಹುಚ್ಚರ ಸಂತೆಯಲ್ಲಿ ಇದು ಮಾಡ್ತಾ ಇದ್ದಾರೆ.
ಹಾಂ,
ನಮ್ಮ ಇವರು
ಆದರೂ ಜಗದೀಶ್ ಅವರೆಲ್ಲೋ ಒಂದ್ ಕಡೆ ನಾಟಕ ಆಡ್ತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇಲ್ವಾ?
ಅವರು ನಾಟಕ ಆಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಅವರು ಪ್ರಾಕ್ಟಿಕಲ್ ಆಗಿ ನಮ್ಮ ಸಮಾಜದ ನಡುವೆ ಹೇಗೆ ಅವರು ಇದ್ದಾರೋ ಅವ್ರನ್ನ ಕೆಲವೊಬ್ರು ಹುಚ್ಚ ಅಂತಾರೆ ಅಥವಾ ಇನ್ನೊಂದು ಬೇರೆ ರೀತಿಲಿ ಹೇಳ್ಬಹುದು.
ಹ್ಮ್ ಹ್ಮ್
ಬಟ್ ಅವರು ನಮ್ಮ ಬಿಗ್ ಬಾಸ್ ಇಂದ ಹೊರಗೆ ಹೇಗಿದಾರೋ ಹಾಗೇನೆ ಅಲ್ಲೂ ವರ್ತನೆ ಮಾಡ್ತಾ ಇದ್ದಾರೆ.
ಓಕೆ, ಹಾಗೆ
ಅವ್ರನ್ನ ಬಿಟ್ರೆ ಬೇರೆಯವ್ರು ಯಾರು ನಿಮಗೆ ಇಷ್ಟ ಆದ್ರ ಅಥವಾ ಏನು ಬಿಗ್ ಬಾಸ್ ಇಷ್ಟ ಆಗ್ತಾ ಇಲ್ವಾ, ಯಾಕಪ್ಪ ನೋಡೋದು ಅಂತ ಅನಿಸ್ತಾ ಇದೆ ಹೇಗೆ?
ಬಿಗ್ ಬಾಸ್ ಅನ್ನೋದೇ ಒಂದು ಇಷ್ಟವಾಗಕ್ಕಿಂತ ಮೊದಲು ಅದೊಂದು ಸಮಾಜಕ್ಕೆ ಮಾರಕವಾದಂತಹ ಕಾರ್ಯಕ್ರಮ. ಸಮಾಜಕ್ಕೆ ಅದರಿಂದ ಯಾವುದೇ ರೀತಿಯಾದಂತಹ ಒಂದು ಉತ್ತಮವಾದ ಸಂದೇಶವನ್ನು ನೀಡ್ತಾ ಇಲ್ಲ.
ಬಟ್ ಆದ್ರೂ ನೋಡ್ತಾರಲ್ಲ ಸರ್, ತುಂಬಾ ಜನ ನೋಡ್ತಾರೆ.
ಹೌದು ಸರ್, ತುಂಬಾ ಜನ ನೋಡ್ತಾ ಇದ್ದಾರೆ. ಇವತ್ತು ನೋಡಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿ, ಅದು ಎಂತೆಂತ ಕಮೆಂಟ್ಸ್ಗಳು ಬರ್ತಾ ಇದಾವೆ ಅಂತ ನೋಡಿ.
ಹ್ಮ್ ಹ್ಮ್
ಅದರಿಂದ ಒಬ್ಬನಾದ್ರೂ ಬದಲಾಗುವಂತ, ಸಮಾಜದಲ್ಲಿ ಒಬ್ಬನಾದ್ರೂ ಬದಲಾಗುವಂತಹ ಸಿಚುವೇಶನ್ ಕ್ರಿಯೇಟ್ ಮಾಡಿದ್ಯಾ?
ಹ್ಮ್
ಜನರನ್ನ ಇವತ್ತು ಬೆಲೆ ಏರಿಕೆ ಆಗಿರ್ಬೋದು, ಸಾಮಾಜಿಕವಾಗಿ ಏನೇನು ರಾಜಕೀಯವಾಗಿ ಏನೇನು ಇದಿದೆ ಅದರಿಂದ ಪ್ರಶ್ನೆ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಒಂದು ಗುಂಪುಗಳು ಸೇರ್ಕೊಂಡು ಜನರನ್ನ ಡೈವರ್ಟ್ ಮಾಡ್ತಾ ಇದೆ ವಿನಃ ಜನರು ಸಾಮಾಜಿಕವಾಗಿ ಪ್ರಶ್ನೆ ಎತ್ತುವಂತದ್ದು ಇದು ಮಾಡ್ತಾನೆ ಇಲ್ಲ.
ಅಲ್ಲಲ್ಲ, ನಿಮ್ಮ ಪ್ರಶ್ನೆ ಅರ್ಥ ಆಯಿತು. ಸಾಕಷ್ಟು ಸಮಸ್ಯೆಗಳಿದಾವೆ, ಅದನ್ನೆಲ್ಲ ನೀವು ಮಾತನಾಡೋದು ಅಂಥ ಕಾರ್ಯಕ್ರಮಗಳನ್ನು ರೂಪಿಸೋದು ಬಿಟ್ಟು ಇದರಿಂದ ಯೂಸ್ ಇಲ್ಲ ಅಂತ ಹೇಳ್ತಿದ್ರೆ ಇದು ಒಂದು ಬಳಗ ಇದೆ ಸರ್, ಇಲ್ಲ ಅಂತ ಹೇಳಲ್ಲ.
ಹೌದು ಸರ್, 100%.
ಬಟ್ ಕಿಚ್ಚ ಸುದೀಪ್ ಅವರು 11 ಸೀಸನ್ಗಳನ್ನು ನಡೆಸ್ತಾ ಇದ್ದಾರೆ ಅಂತಂದರೆ ಜನ ಕೂಡ ಎಲ್ಲೋ ಎಂಟರ್ಟೈನ್ಮೆಂಟ್ನ ಪಡಿತಾ ಇದ್ದಾರೆ ಅಂತಲೂ ಅನಿಸುತ್ತೆ. Okay, thank you sir. ಒಂದು ಏನು ಗೊತ್ತಾ ಇಂಚರ, ಇಲ್ಲಿ ಎರಡು ಥರ ಬಳಗವನ್ನು ನಾವು ನೋಡ್ತಾ ಇರ್ಬೋದು.
ಹೌದು,
ಒಂದು ಈ ಒಂದು ಕಾರ್ಯಕ್ರಮವನ್ನು ಹುಚ್ಚರಸಂತೆ ಅನ್ನೋರು ತುಂಬ ಜನ ಇದ್ದಾರೆ. ಬಟ್ ಇದನ್ನು ಯಾವಾಗಾದರೂ ಸ್ಟಾರ್ಟ್ ಆಗುತ್ತೋ ಅನ್ನೋದು ಮನೆಯಲ್ಲಿ ಒಂದು ಸ್ವಲ್ಪ ಜನ ಏನು ಡ್ಯೂಟಿ ಮಾಡಿ ಬಂದವರು ರಿಲ್ಯಾಕ್ಸೇಷನು ಏನೋ ಒಂಥರ ಎಂಜಾಯ್ಮೆಂಟ್ ಸಿಗ್ತಾ ಇರುತ್ತೆ.
ರಿಲ್ಯಾಕ್ಸೇಷನ್ಗೋಸ್ಕರ. ಹೌದು ಹೌದು.
ಆ ಒಂದು ಬಳಗವನ್ನು ನಾವು ನೋಡ್ಬೋದು ಜನರಿಗೆ ನೋಡಿ. ಆದರೂ ಜಗದೀಶ್ ನೋಡಿ ಇಷ್ಟ ಆಗ್ತಾ ಇದ್ದಾರೆ ಜನರಿಗೆ.
ಆದ್ರೂ ಜನಕ್ಕೊಂದು ಕುತೂಹಲ ಇರುತ್ತೆ ಸರ್, ಜನಕ್ಕೊಂದು. ಹೌದು, ಬಟ್ ಜನಕ್ಕೊಂದು ಕುತೂಹಲ ಇರುತ್ತೆ. ಓಕೆ ಅಪ್ಪ, ನಾವು ಇದೇನಾದ್ರು ನೋಡ್ತಾ ಇದ್ರೆ ಸೆಲೆಬ್ರಿಟಿಗಳ ಜೀವನ ನಮ್ಮ ಥರನೇ ಇರುತ್ತಲ್ಲ, ಬೇರೆ ಥರ ಇರುತ್ತ ಅನ್ನೋದನ್ನ ಯೋಚನೆ ಮಾಡ್ತಿರ್ತಾರೆ.
ಹೌದೌದು
ಸೊ ಈ ಬಿಗ್ ಬಾಸ್ ಶೋ ಇಂದ ಓಕೆ ಅವರು ನಮ್ಮ ಥರನೇ ಇರ್ತಾರೆ, ನಮ್ಮ ಥರನೇ ಕಿತ್ತಾಡ್ತಾರೆ ಅನ್ನೋದನ್ನ ಕೂಡ ಅವರು ಅಲ್ಲಿ ಅಬ್ಸರ್ವ್ ಮಾಡ್ತಾರೆ.
ಹೌದೌದು, ಜನ ಅಂತೂ ಅಬ್ಸರ್ವ್ ಮಾಡೇ ಮಾಡ್ತಾರೆ ನೋಡಿ.
ಹ್ಮ್
ಎರಡೂ ಥರ ಜನ ಇಷ್ಟಪಡ್ತಾರೆ, ಒಂದು ನೆಗೆಟಿವ್ ಆಗಿರ್ಬೋದು, ಕೆಲವೊಬ್ರು ಪಾಸಿಟಿವ್ ಆಗಿರ್ಬೋದು. ಈಗ ನೋಡಿ, ಜಗದೀಶ್ ಅವ್ರನ್ನ ಎಲ್ಲರೂ ಇಷ್ಟಪಡಬೇಕು ಅಂತ ಅಲ್ಲ, ಹೋಗ್ಲಿ ಚೈತ್ರ ಅವ್ರನ್ನ ಎಲ್ಲರೂ ಇಷ್ಟಪಡಬೇಕು ಅಂತ ಅಲ್ಲ.
ಹೌದು.
ನೀವು ಯಾವುದೇ ಒಂದು ವೋಟಿಂಗ್ ಅಂತ ಬಿಟ್ಟರೆ ನೀವು ಒಂದು 50 ಜನ ಜಗದೀಶ್ ಅವ್ರನ್ನ ಬಿಟ್ಟರೆ ಉಳಿದವ್ರನ್ನೂ ಇಷ್ಟಪಡೋರು ಇದ್ದಾರೆ.
ಹ್ಮ್
ಇಲ್ಲ ಜಗದೀಶ್ ಅವ್ರಿಗೆ 0 ಓಟ್, ಯಾರ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂದಾಗ 1000 ಜನ ಜಗದೀಶ್ ಅವ್ರಿಗೆ ಓಟ್ ಹಾಕ್ಬೋದು. ಹಾಗೆ ಅವರವರ ಮನಸ್ಥಿತಿಗಳ ಮೇಲೆ ಇದ್ದಾವೆ. ಬಟ್ ಈಗ ನಾವು ಬಿಗ್ ಬಾಸ್ ಮನೆಗೆ ಅಂತ ಬಂದರೆ ಕ್ಯಾರೆಕ್ಟರ್ ಎಲ್ರದ್ದು ಕೂಡ ಬದಲಾವಣೆ ಇದೆ. ಒಬ್ಬರು ಸೈಲೆಂಟ್ ಆಗಿದ್ದಾರೆ.
ಎಸ್ ಸರ್, ಇದ್ರ ಬಗ್ಗೆ ಮತ್ತಷ್ಟು ಮಾತಾಡೋಣ.
ಹ್ಮ್
ಈಗ ಮತ್ತೊಬ್ಬರು ಕಾಲರ್ ಇದ್ದಾರೆ, ಬೆಂಗಳೂರಿಂದ ಲಕ್ಷ್ಮಿ ಅನ್ನೋರು. ಮೇಡಮ್, ಕೇಳಿಸ್ತಾ ಇದೆ ನಮ್ಮ ಧ್ವನಿ?
ಹಾಂ ಮೇಡಮ್, ಕೇಳಿಸ್ತಾ ಇದೆ.
ಎಸ್, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಎಷ್ಟೇ ಕಾಂಟ್ರವರ್ಸಿ ಆದರೂ, ಎಷ್ಟೇ ಅವಾಜ್ ಹಾಕಿದ್ರು, ಜಗದೀಶ್ ಅವರು ಅವರಿಗೆ ಕೆಲಸ ಕೊಟ್ಟಿದ ತಕ್ಷಣ ಅವರು ಅದನ್ನ ಅಚ್ಚುಕಟ್ಟಾಗಿ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಹಾಂ ಮೇಡಮ್, ಅವರು ಅಚ್ಚುಕಟ್ಟಾಗೆ ಮನಸ್ಸಿಂದ ಮಾಡ್ತಾ ಇಲ್ಲ ಮೇಡಮ್ ಅವರು.
ಮನ್ಸಿಂದ ಮಾಡ್ತಿಲ್ಲ.
ಸುದೀಪ್ ಅವ್ರನ್ನ, ಬಿಗ್ ಬಾಸ್ನ ಸುದೀಪ್ ಅವಾಜ್ ಹಾಕ್ಬಿಟ್ರಲ್ಲ,
ಓಕೆ ಓಕೆ, ಹಾಂ,
ಹ್ಮ್ ಹ್ಮ್
ಅವ್ರು ಏನೇ ಇದಾದ್ರು, ಅವ್ರು ಏನೇ ಇದು ಮಾಡಿದ್ರು ಲಾಯರ್ ಹೊರಗಡೆನೆ, ಒಳಗಡೆ ಅಲ್ಲ ಅದು.
ಓಕೆ ಸರಿ, ಅವ್ರು ಹೊರಗಡೆ ಇರ್ತಾರೆ. ಬಟ್ ಇವಾಗ ಮನೆ ಒಳಗಡೆ ಇದ್ಕೊಂಡು ಅವರು ಹೇಳಿದ ಕೆಲಸನೆಲ್ಲ ನೀಟಾಗಿ ಮಾಡ್ತಿದ್ದಾರೆ. Because ವಾಶ್ರೂಮ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾರೆ, ನರ್ಕದಲ್ಲಿ ಸ್ವರ್ಗದಲ್ಲಿ.
ಅವ್ರ ಮನಸ್ಸಿಂದ ಮಾಡ್ತಾ ಇಲ್ಲ
ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಅವರು. ಹಂಸ ಅವರು ಕ್ಯಾಪ್ಟನ್ ಆದ್ರಲ್ಲ, ಅವ್ರಿಗೆ ಒಂಚೂರು ಇಷ್ಟ ಇಲ್ಲ ಅದು.
ಹೌದು, ಓಕೆ, ಜಗದೀಶ್ ಅವ್ರಿಗೆ ಇಷ್ಟ ಇಲ್ಲ.
ಹೌದೌದೌದು.
ಹೌದು ಹೌದು.
ಅವರು ಈ ಜಗದೀಶ್ ಅವರು ಯಾರಿಗೂ ಅವರು ಅರ್ಧ ಅರ್ಧಕ್ಕೆ ಅಲ್ಲಿ ಇಷ್ಟ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಜಗದೀಶ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಅವರು ದೊಡ್ಡ ಕ್ರಿಮಿನಲ್ ಅವರು.
ಹೌದು, ಅದಕ್ಕೆ ಅಲ್ವಾ ಮೇಡಮ್ ಕ್ರಿಮಿನಲ್ ಲಾಯರ್ ಅನ್ನೋದವ್ರನ್ನ?
ಹೊರಗಡೆ ಲಾಯರು.
ಹಾಂ,
ಅದರಿಂದಾಗಿ ನಾವು ಸುಮಾರು ವರ್ಷ, 10 ವರ್ಷ 11 ವರ್ಷದಿಂದ ನೋಡ್ಕೊ ಬರ್ತಾ ಇದೀವಿ. ಇದು 11ನೇ ವರ್ಷ.
ಓಕೆ ಓಕೆ
ನಮಗೂ ತುಂಬಾ ಇಷ್ಟ ಬಿಗ್ ಬಾಸ್ ಅಂದ್ರೆ.
ಓಕೆ. ಹಾಗಿದ್ರೆ ಬಿಗ್ ಬಾಸ್ ಅಂದರೆ ನಿಮ್ಮ ಅಭಿಪ್ರಾಯ ಏನು?
ಬಿಗ್ ಬಾಸ್ ಅಂದ್ರೆ ನಮ್ಮ ಅಭಿಪ್ರಾಯ ಏನಂದ್ರೆ, ಮುಖನ ಇವಾಗ ಒಬ್ಬ ವ್ಯಕ್ತಿನ ಪ್ರಪಂಚಕ್ಕೆ ತೋರ್ಸ್ಕೊಡೋದು.
ಓಕೆ. ಹಾಂ ಹಾಂ.
ಈಗ ಸೆಲೆಬ್ರಿಟಿ ಆಗಿರ್ಬೋದು, ಕಾಮನ್ ಮ್ಯಾನ್ ಆಗಿರ್ಬೋದು, ಈಗ ಹೊರಗಡೆಗೆ ತೋರ್ಸ್ಕೊಡೋದು.
ಹ್ಞೂ ಹ್ಞೂ
ಈಗ ಬಿಗ್ ಬಾಸ್ ಹೋಗಿದ ತಕ್ಷಣ ಲೈಫೇ ಒಂದೊಂದ್ ತರ, ಒಬ್ಬೊಬ್ರದ್ದು ಒಂದೊಂದ್ ತರ ಚೇಂಜ್ ಆಗುತ್ತೆ.
ಹ್ಞೂ. ಓಕೆ, ಹಾಗಿದ್ರೆ ಲಾಯರ್ ಅವರು ಈ ಮನೇಲಿ ಉಳಿತಾರಾ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಬಿಗ್ ಬಾಸು kannada ನಮ್ಮ ಕರ್ನಾಟಕದ ಜನ ಅವ್ರನ್ನ ತಿದ್ದಕ್ಕೋಸ್ಕರನಾದ್ರೂ ಉಳಿಸ್ತಾರೆ,
ಓ ಓಕೆ.
ಮೇಡಮ್, ಈಗ ಈ ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ತುಂಬಾ ಇಷ್ಟ ಆಗ್ತಾ ಇರೋರು ಯಾರು?
ತಿದ್ದಕ್ಕೆ. ಏಕೆಂದ್ರೆ ನಾನು ಲಾಯರ್ ಅಂತ ಹೋಗಿದ್ದಾರೆ ಅವರು
ಯಾರು ಈ ವಾರ ಮನೆಗೆ ಹೋದ್ರೆ ಬೆಸ್ಟ್ ಅನ್ಸುತ್ತೆ?
ಹಾಂ,
ಮೇಡಮ್,
ಹಾಂ.
ಹೇಳಿ ಹೇಳಿ, ಕೇಳಿಸ್ತಾ ಇದೆ, ಹೇಳಿ.
ಅವರು ಲಾಯರ್ ಅಂತ ಹೋಗಿದ್ದಾರೆ ಹೊರತು ಅವರು ಬಿಗ್
ಹಾಂ,
ಹ್ಞೂ
ಬಾಸ್ ಕಂಟೆಸ್ಟೆಂಟ್ ಆಗಿ ಹೋಗಿಲ್ಲ ಅವರು.
ಹ್ಞೂ ನಿಮ್ಗೆ ಯಾರು ಇಷ್ಟ ಆಗ್ತಾ
ಓಕೆ
ಅವರು
ಇದ್ದಾರೆ ಮೇಡಮ್? ನಿಮ್ಗೆ ಯಾರು ಇಷ್ಟ ಆಗ್ತಾ ಇದ್ದಾರೆ?
ನನ್ಗೆ ಬಿಗ್ ಬಾಸ್ ಮನೆಯಲ್ಲಿ ನೇರವಾಗಿ ಇಷ್ಟವಾಗ್ತಾ ಇರೋರು ಅಂತಂದ್ರೆ ಬಾಯ್ಸ್ ಅಲ್ಲಿ ಇವರು ತ್ರಿವಿಕ್ರಮ್.
ತ್ರಿವಿಕ್ರಮ್. ಹ್ಞೂ ಹ್ಞೂ
okay, Trivikram,
okay. Ladies ಅಲ್ಲಿ ಇವರು ಯಾರಪ್ಪ ಅವರು ಸತ್ಯ ಸೀರಿಯಲ್ ಅಲ್ಲಿ ಮಾಡಿದಾರಲ್ಲ,
ಹ್ಞೂ Gautami ಅವರು.
Gautami Gautami.
Gautami ಗೌಡನ ಯಾರೋ ಅವರು.
Okay, thank you madam, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಈಗ ಮತ್ತೊಬ್ಬರು ಪಲ್ಲವಿ ಅಂತ ಕಾಲಲ್ಲಿದ್ದಾರೆ. ಪಲ್ಲವಿ ಅವರೇ ನಮಸ್ಕಾರ, ಕೇಳಿಸ್ತಾ ಇದೆಯಾ ನಮ್ಮ ಧ್ವನಿ? ಪಲ್ಲವಿ ಅವರೇ? ಓಕೆ ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಿ? ಈಗ ಜಗದೀಶ್ ಅವರು ಮನೇಲಿ ಏನೇ ಕಿತ್ತಾಟ ಮಾಡಿದ್ರು, ಏನೇ ಕೂಗಾಟ ಮಾಡಿದ್ರು, ಅವ್ರಿಗೆ ಕೊಟ್ಟಿರೋ ಕೆಲಸ ಅಚ್ಚುಕಟ್ಟ ಮಾಡ್ತಾ ಇದ್ದಾರೆ. ಪ್ಲಸ್ ನರಕ ಸ್ವರ್ಗ ಎರಡರಲ್ಲೂ ನೀಟಾಗಿ ಕ್ಲೀನ್ ಇಡ್ತಾ ಇದ್ದಾರೆ.
ಹ್ಞೂ. ಅಲ್ಲಲ್ಲ, ಕೆಲಸದಲ್ಲಿ ಅವ್ರು ಯಾವತ್ತೂ ಅದನ್ನ ಭೇದ ಭಾವ ತೋರಿಸಿಲ್ಲ.
ಹ್ಞೂ ಹ್ಞೂ.
ನೋಡಿ, ಒಂದು ಟಾಸ್ಕ್ ಕೊಟ್ಟಿದ್ರು, ಎಲ್ಲರೂ ಹೋಗಿ ಮಲ್ಕೊಂಡಿದ್ರು. ಬಟ್ ಪಾತ್ರೆಗಳನ್ನು ತೊಳೆಯೋದು, ಆ ಅಡುಗೆ ಮನೆಯನ್ನು ಸ್ವಚ್ಛ ಮಾಡ್ತಾ ಇದ್ದಿದ್ದು ಜಗದೀಶ್ ಅವರೊಬ್ಬರೇ.
ಹೌದು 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 ಹೌದು
ಅದನ್ನು ತುಂಬ ಚೆನ್ನಾಗಿ ನರಕ ನಿವಾಸಿಗಳು ಅಬ್ಸರ್ವ್ ಮಾಡಿದರು.
ಹೌದು.
ಮತ್ತು ನಿನ್ನೆ ಟಾಯ್ಲೆಟ್ ಕ್ಲೀನಿಂಗ್ ಮಾಡಬಾರ್ದು, ಬೇರೆ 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 ಕೆಲಸ ಆಗಿರ್ಬೋದು, ಅದನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ.
ಹ್ಞೂ.
ಕೆಲಸದಲ್ಲಿ ಅವರು ಅದನ್ನ ಯಾರೂ ಹಿಂದೇಟ ಹಾಕಿಲ್ಲ, ಇನ್ನೂ ಮಟ್ಟ ತೋರಿಸಿಂಗಿಲ್ಲ.
ಬೆಟ್ ಮಾಡಿ ತೋರಿಸೋ ಆಗಿಲ್ಲ. ಹೌದು.
ಅದು ಹಂಸಾಗೋಸ್ಕರ ಮಾಡ್ತಾ ಇದ್ದಾರೋ ಅಥವಾ ಬೇರೆಯವ್ರಿಗೋಸ್ಕರ ಮಾಡ್ತಾ ಇದ್ದಾರೋ ಅದು ಸೆಕೆಂಡರಿ.
ಇಲ್ಲ, ಅವ್ರದ್ದು ಸ್ಟ್ರಾಟರ್ಜಿನೋ ಈ ವಾರ ಉಳ್ಕೋಬೇಕು ಅಂತ.
ಹೌದು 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 ಹೌದು.
ಹಾಂ,
ಬಟ್ ಯಾರು ಕಾಣಿಸ್ಕೊಳ್ತಾ ಇಲ್ಲ ಅನ್ನೋದು ನನಗೂ ಕೂಡ ಅನ್ನಿಸ್ತಾ ಇದೆ.
ಹೌದು.
ಮೊದಲ ವಾರದಲ್ಲಿ ಸುದೀಪ್ ಸರ್ ಹೇಳಿದ್ರು ಕೂಡ ಅಷ್ಟರ ಮಟ್ಟಿಗೆ ಈ ತುಂಬ ಸ್ಟ್ರಾಂಗ್ ಇರೋ ಹುಡುಗರು ಯಾರು ಕಾಣಿಸ್ಕೊಳ್ತಾ ಇಲ್ಲೋದು ನನ್ನ ಅಭಿಪ್ರಾಯ ಅಷ್ಟೇ.
ಬಟ್ ಮೇಡಮ್, ನಿಮಗೆ ಧರ್ಮ ಅವ್ರು ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಮನೇಲಿ ಅತಿ ಕಮ್ಮಿ ಕಾಣಿಸ್ಕೋತಾ ಇದಾರೆ ಅಂತ ಅನ್ನಿಸ್ತಾ ಇಲ್ವಾ ನಿಮಗೆ?
ಆ್ಯಕ್ಚುಲಿ ಅವರೇನೆ ಜಾಸ್ತಿ ಕಾಣಿಸ್ಕೊಳ್ತಾ ಇರೋದು ನನಗೆ ಅನ್ಸೋ ಪ್ರಕಾರ.
ಹೌದಾ? ಅದೇ ಲವಿ ಡವಿ ಅನ್ನೋ ಇದರಲ್ಲಿ.
ಲವ್ವಿ ಡವ್ವಿ ಆಗಲಿ, ಅವರು ಹುಡುಗಿರ್ ಮ್ಯಾಟ್ರಲ್ಲಿ ಆ್ಯಕ್ಚುಲಿ ಹೈಲೈಟ್ ಆಗ್ತಾ ಇದ್ದಾರೆ.
ಹಾಂ,
ಎಲ್ಲ ಮ್ಯಾಟ್ರಲ್ಲೂ ಅಷ್ಟು ಗೇಮ್ ಅಂತ ಬಂದರೆ ಅಷ್ಟು ಕಾಣಿಸ್ಕೊಳ್ತಾ ಇಲ್ಲ.
ಓಕೆ ಓಕೆ, ಇದ್ರ ಬಗ್ಗೆ ಮತ್ತೆ ಮುಂದೆ ಮಾತಾಡೋಣ. ನಮ್ಮ ಕಾಲರ್ ರೆಡಿ ಇದ್ದಾರೆ. ಹಲೋ ಪಲ್ಲವಿ.
Okay, hello.
Hello.
Hello, ಕೇಳಿಸ್ತಾ ಇದೆಯಾ ನಮ್ಮ ಧ್ವನಿ?
ಹಾಂ, ಕೇಳಿಸ್ತಾ ಇದೆ.
ಓಕೆ, ತಮ್ಮ ಹೆಸರು?
ಪಲ್ಲವಿ.
ಪಲ್ಲವಿ. ಓಕೆ, ಹೇಗೆ ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ? ನೀವು ನೋಡ್ತಾ ಇದ್ದೀರಾ ದಿನನಿತ್ಯ ಬಿಗ್ ಬಾಸ್ನ?
ಹಾಂ, ಡೈಲಿ.
ಓಕೆ, ಇಷ್ಟ ಆಗ್ತಿದ್ಯಾ ಬಿಗ್ ಬಾಸ್ ಅಲ್ಲಿ ಇರುವಂತಹ ಸ್ಪರ್ಧಿಗಳಾಗಿರ್ಬೋದು ಅಥವಾ ಬಿಗ್ ಬಾಸ್ ಆಗಿರ್ಬೋದು, ನಿಮ್ಗೆ ಇಷ್ಟ ಆಗ್ತಿದ್ಯಾ?
ಇಷ್ಟ ಆಗ್ತಿದೆ, ಬಟ್ ಎಲ್ಲರೂ ಕಿತ್ತಾಡ್ತಿದ್ದಾರೆ ಜಾಸ್ತಿ.
ಹೌದಾ? ಏನ್ ಅನ್ಸುತ್ತೆ ನಿಮ್ಗೆ ಬಿಗ್ ಬಾಸ್ ನೋಡ್ತಾ ಇದ್ರೆ?
ಯಾಕೆ ಮತ್ತೆ ಇಷ್ಟೊಂದು ಕಿತ್ತಾಟ ಬೇಕಾ ಅನ್ಸುತ್ತೆ.
ಹೌದಾ? ಓಕೆ,
ಅಲ್ಲ, ಕಿತ್ತಾಟ ಏನು ಡ್ರಾಮಾ ಮಾಡ್ತಾ ಇದ್ದಾರೆ ಅನ್ಸುತ್ತಾ ಅಥವಾ ಸುಮ್ಮನೆ ಕಾಣಿಸ್ಕೊಳ್ಬೇಕು ಅನ್ನೋದಕ್ಕೆ ಮಾಡ್ತಾ ಇದ್ದಾರಾ?
ಯಾವ ಥರ
ಯಾರು ಹೆಚ್ಚಿಗೆ ಕಿತ್ತಾಟ ಮಾಡ್ತಾ ಇದ್ದಾರೆ, ಯಾರು ಬೇಡವಾಗಿತ್ತು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಚೈತ್ರಾ ಕುಂದಾಪುರ ಅವರು ಬೇಡವಾಗಿತ್ತು ಅಂತ.
ಹೌದಾ, ಅವರೇ ಜಾಸ್ತಿ ಜಗಳಾಡ್ತಾ ಇದ್ದಾರಾ?
ಹಾಂ.
ಹ್ಞೂ ಹ್ಞೂ ಹ್ಞೂ
ಬೇಕು ಅಂತ ಯಾರಿಗನ್ಸುತ್ತೆ ನಿಮಗೆ? ಓಕೆ ಅಪ್ಪ, ಇಂಥವ್ರು ಇರಬೇಕು, ಕೊನೆವರೆಗೂ ನಾವು ನೋಡಬೇಕು ಅನ್ನೋಂಥವ್ರು ಯಾರಿರ್ಬೋದು ನಿಮ್ಮ ಪ್ರಕಾರ?
ಗೋಲ್ಡ್ ಸುರೇಶ್ ಮತ್ತೆ ಜಗದೀಶ್.
ಹ್ಞೂ
ಜಗದೀಶ್ ಅವ್ರನ್ನ ಬಯಸ್ತೀರಾ?
ಹಾಂ.
ಓಕೆ, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಎಸ್, ಹಾಗೆ ಮತ್ತೊಬ್ಬರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ಹಲೋ
ಹಲೋ
ಸರ್, ನಮಸ್ಕಾರ. ಯಾವ ಊರು ಸರ್ ತಮ್ಮದು?
ಬೆಂಗಳೂರು.
ಓಕೆ, ತಮ್ಮ ಹೆಸರು?
ಮೂರ್ತಿ ಅಂದ್ಬಿಟ್ಟು.
ಓಕೆ, ಏನು ಅನ್ಸುತ್ತೆ ಸರ್ ನಿಮಗೆ ಬಿಗ್ ಬಾಸ್ ಬಗ್ಗೆ?
ಮೇಡಮ್, ಈ 11 ಸೀಸನ್ ಅಲ್ಲಿ ನನಗೆ ಯಮುನಾ ಅವ್ರು ಆಚೆ ಬಂದ್ರಲ್ಲ,
ಹ್ಞೂ
ಓಕೆ,
ಅವರೊಂದು ಸ್ಟೇಟ್ಮೆಂಟ್ ಕೊಟ್ರು, ನಂಗೆ ತುಂಬಾ ಇಷ್ಟ ಆಯ್ತು.
ಏನು ಸರ್ ಅದು?
ಏನು ಕೊಟ್ಟಿದ್ದಾರೆ ಸರ್?
ಜಗದೀಶ್ ನಾವು ಕೆಟ್ಟವರು ಅನ್ಕೊಂಡ್ಬಿಟ್ಟಿದ್ವಿ, ನಿಜವಾಗ್ಲೂ ಜಗದೀಶು ಒಳ್ಳೆ ಮನುಷ್ಯ ಅಂತಂದ್ರೆ ಆಸ್ it is ಅವರಲ್ಲಿ ಏನ್ ವ್ಯಕ್ತಿತ್ವ ಇದೆ ಅದನ್ನ ಆಚೆ ಹಾಕ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹೌದು.
ಓಕೆ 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 ಹ್ಞೂ ಹ್ಞೂ
ಉಳಿದು 16 ಜನ ಇದಾರಲ್ಲ, ಅವ್ರಲ್ಲಿ ಎಲ್ಲರಲ್ಲೂ ಜಗದೀಶ್ ಇದ್ದಾರೆ,
ಸರ್, ಈಗ ಮನೆ ಒಳಗಡೆ ಅಲ್ಲ ಸರ್, ಮನೆ ಒಳಗಡೆ ಜಗದೀಶ್ನ ಪಾಯಿಂಟ್ ಔಟ್ ಮಾಡಿ ಮಾತಾಡ್ತಾ ಇದ್ದಂತಹ ಯಮುನಾ ಈಗ ಹೊರಗಡೆ ಬಂದಿದ ತಕ್ಷಣ ಜಗದೀಶ್ is great ಅಂತ ಹೇಳ್ತಾ ಇರೋದಕ್ಕೆ ಕಾರಣ ಏನಿರ್ಬೋದು ಸರ್?
ಎಲ್ಲ ಒಳಮುಖನ ಮುಚ್ಕೊಂಡಿದ್ದಾರೆ. ಮೇಡಮ್, ಅವ್ರಿಗೆ ಅವ್ರ ತಪ್ಪಿನ ಅರಿವಾಯ್ತು,
ಹ್ಞೂ
ಓಕೆ,
ಅವ್ರ ತಪ್ಪಿನ ಅರಿವಾಯ್ತು. ಎಲ್ಲಾರು ಒಳಗಡೆನೂ ಕೂಡ ಬಕವಾಡಗಳಿದಾವೆ.
ಹ್ಞೂ ಹ್ಞೂ
ಹ್ಞೂ ನಿಮ್ಗೆ ಅನ್ಸುತ್ತಾ ಸರ್ ಎಲ್ರಿಗೂ ಮುಖವಾಡ ಇದೆ?
ಸೊ ಹಾಗಾಗಿ ಅವ್ರಿಗೆ ಏನಾಯ್ತು, ಎಲ್ಲರಲ್ಲೂ ಜಗದೀಶ್ ಇದ್ದಾರೆ
ಅಲ್ಲಲ್ಲ, ನಿಮ್ಗೆ ಅನ್ಸುತ್ತಾ ಯಾರು ಜಾಸ್ತಿ ಮುಖವಾಡ ಹಾಕಿದ್ದಾರೆ, ಇನ್ನೂ ಅವ್ರು ಓಪನ್ ಅಪ್ ಆಗಿಲ್ಲ
ಸರ್. ಜಗದೀಶ್ ಬಿಟ್ಬಿಟ್ಟು ಉಳಿದವರೆಲ್ಲ ಮುಖವಾಡ ಹಾಕಿದ್ದಾರೆ ಸರ್.
ಎಲ್ಲರೂ ಅನಿಸ್ತತ್ತಾ?
ಪ್ರತಿಯೊಬ್ಬರು ಹಾಕಿದ್ದಾರೆ ಅಂತ ಹೇಳ್ತಿದ್ದೀರಾ?
ಎಲ್ಲರೂ ಸ್ಟ್ರಾಟಜಿ ಮಾಡ್ಕೊಂಡ್ ಬಂದಿದ್ದಾರೆ, ಎಲ್ಲರೂ ಗೆಲ್ಬೇಕು ಅಂತ ಬಂದಿದ್ದಾರೆ, ಎಲ್ಲರೂ ಕಾಕೆ ಅಂತ ಬಂದಿದ್ದಾರೆ.
ಹ್ಞೂ ಹೌದು ಹೌದು. ಹ್ಞೂ
ನನ್ನನ್ನು ಕೇಳೋದಾದ್ರೆ ಈ ಬಿಗ್ ಬಾಸ್ ಕಾರ್ಯಕ್ರಮ ಇದೆಯಲ್ಲ, ಯಾರು PG course ಮಾಡ್ತಾರಲ್ಲ, post graduate like MBA, MTech ಆತರ ಮಾಡ್ತಾರಲ್ಲ, MS ಆತರ, ತುಂಬಾ ಹೆಲ್ಪ್ ಆಗತ್ತೆ.
ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ
It's a really very good show.
ಹೌದು.
Those who want to study higher studies, definitely they have to watch.
ಹ್ಞೂ
ನೀವು ಕಾಮೆಂಟ್ಸ್ ಯಾರ್ಯಾರು ಕೊಡ್ತಾ ಇರೋದಕ್ಕಿಂತ ಒಬ್ಬ ಕ್ವಾಲಿಫೈಡ್ ಪರ್ಸನ್ ನೀವು ಆ ಕಾಮೆಂಟ್ಸ್ ಪಾಸ್ ನೋಡಿ, ಇದು ರಿಯಾಲಿಟಿ ಅಂಡ್ ಇದು ಪ್ರೊಫೈಲ್ ಅಂಡ್ ಪ್ರಾಜೆಕ್ಟ್ ಪ್ರಾಜೆಕ್ಟ್ ಇದು.
ಹ್ಮ್
ಇದು ನಾವು ಮಾಡಕ್ ಹೊರದೇಶಕ್ಕೆ 1 ಕೋಟಿ ಕೊಟ್ಟು ಹೋಗ್ತೀವಿ MSಗೆ.
ಹ್ಮ್
ಆ ಪ್ರಾಜೆಕ್ಟ್ ನ 9 ಗಂಟೆ ದಯವಿಟ್ಟು ಏನಪ್ಪಾ ಅಂದ್ರೆ ಈ ಕಲರ್ಸ್ kannada ಫ್ರೀಯಾಗಿ ಎಲ್ಲಾ ಕಡೆ ಬರಬೇಕು. ನನ್ನ ಪ್ರಕಾರ
ಹ್ಮ್ ಹ್ಮ್
<laughs>
ಎಲ್ಲಾ ಕಡೆ ಬಂದ್ರೆ ಎಲ್ಲಾ ಜನಗಳಿಗೂ ಅರ್ಥ ಆಗತ್ತೆ.
ಹ್ಮ್
ಅಂಡ್ ನೋಡಿ ಸರ್, ವೆಯ್ಟೇಜ್, ಸುದೀಪ್ ವೆಯ್ಟೇಜ್ ಮಾತು ನೋಡಿ ಸರ್.
ಸರ್, ಬಹುಶಃ ನಿಮ್ಮ ಮಾತಿಂದ ಬಂದರೂ ಬರ್ಬೋದೇನೋ ಸರ್, ಹೇಳಕ್ಕಾಗೋದಿಲ್ಲ.
ಹೌದು.
ಇಲ್ಲ ಮೇಡಮ್, ಇದು ಆಕ್ಚುಲಿ ಎಲ್ಲಾ ಕಡೆ ಹೋಗ್ಬೇಕು. ನೋಡಿ, ನಾವ್ ಏನ್ ಕಲಿಬೇಕು, ಯಾರೇ ನಮ್ಮನ್ನ ಪ್ರವೋಕ್ ಮಾಡಕ್ ಬಂದ್ರೆ ಸುದೀಪ್ ಮಾತು ನೋಡಿ ಮೇಡಮ್ ಹೇಗಿದೆ,
ಹ್ಮ್ ಹೌದು ಹೌದು
ಹೌದು ಹೌದು ಹೌದು ಹೌದು
ಸೀದಾ ವೆಯ್ಟೇಜ್ ಆ ತೂಕ ನೋಡಿ ಹೇಗಿದೆ.
ಹೌದು.
ಆ ಕರ್ಮಲಿಖಿತಾ ಯುದ್ಧಂ ಗದ್ದಿಯಿಂದ ಬರ್ಬಿಟ್ಟಿದ್ದಾರೆ. ಬಟ್ ಇವರೆಲ್ಲಾ ಕರ್ಮಗಳನ್ನು ನಾವು ನೋಡಿದಾಗ ಸ್ವಲ್ಪ ಮಟ್ಟಿಗೆ ಧರ್ಮ ಫಾಲೋ ಮಾಡಬೇಕು, ಕರ್ಮ ಫಾಲೋಸ್ ಅಂತ ಅರ್ಥ ಆಗ್ಬೇಕು.
ಹ್ಮ್ ಓಕೆ ಓಕೆ ಓಕೆ.
ನೋಡಿ, ಈಗ ನರಕವಾಸಿಗಳಿಗೆ ಆ ನರಕ ನೋಡಿದ ತಕ್ಷಣ ಒಂಚೂರು ಫುಡ್ ಕೊಂಡ ತಕ್ಷಣ ಕುಡ್ದಾಡ್ಬಿಟ್ರು ಅವರೆಲ್ಲ.
ಹಾಂ,
ಹೌದು ಹೌದು ಹೌದು
ಹೌದು ಹೌದು ಹೌದು, ತುಂಬ ಖುಷಿ ಪಟ್ರು ಅವರು.
ಅದು ರೆಗ್ಯುಲರ್ ಅಂದ್ರೆ ಅನ್ನದ ಬೆಲೆ ಏನು ಅಂತ ತೋರಿಸ್ತಾ ಇದೆ.
ಹೌದು ಹೌದು ಹೌದು
ನಿಮಗ್ ಹಸುವಾದಾಗ ಹಸುವಿನ ವ್ಯಾಲ್ಯೂ ಅಂದಾಗ ಏನು, ಅವ್ರು ಕುಂಡಾಡೋದು ಹೋಗ್ಬಿಟ್ರೆ ಮಕ್ಳು ಕುಂಡಾಡಲ್ಲ, 3 ದಿನ ಊಟ ಇಲ್ದವ್ರು ಕುಂಡಾಡಲ್ಲ, ಹಂಗ್ ಕುಂಡಾಡ್ಬಿಟ್ರು
ಹೌದು ಹೌದು ಹೌದು
ಹೌದು ಹೌದು ಹೌದು
ಅಲ್ವಾ? ಈ
ನಿಜ.
ಹೌದು sir.
Reality show ಇದೆಯಲ್ಲ madam, it is a very good education to Indian culture.
Yes sir, yes sir, thank you so much.
ನಮ್ಮ Bharat ದೇಶದ ಸಂಸ್ಕೃತಿಗೆ ಕಲ್ಚರ್ ಚೆನ್ನಾಗಿದೆ.
Thank you so much sir.
please ಈ ತರ Continue ಮಾಡಿ. Okay, thank you very
Thank you.
Yeah, thank you so much sir, thank you.
much.
Yes, ಅದ್ಭುತವಾಗಿ ಮಾತಾಡಿದ್ರು. ಹಾಗೆ ಮತ್ತೊಬ್ಬರು ಕಾಲರ್ ಕೂಡ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ. Hello
hello.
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 ಹಾಂ ಮೇಡಮ್, ಹೇಗಿದ್ದೀರಾ? ಆ್ಯಂಡ್ ಬಿಗ್ ಬಾಸ್ ಹೇಗಿದೆ?
ಆಗಿದೆ ಮೇಡಮ್.
ಬಿಗ್ ಬಾಸ್ ಹೇಗಿದೆ ಮ್ಯಾಮ್, ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದ್ದೀವಿ.
ಯಾರು ತುಂಬ ಇಷ್ಟ ಆಗುವಂಥ ವ್ಯಕ್ತಿ ನಿಮಗೆ?
ಅದರಲ್ಲಿ ಗೌತಮಿ.
ಗೌತಮಿ ಅವರು. ಯಾಕೆ ಮೇಡಮ್ ಗೌತಮಿ ಅವ್ರು ಯಾಕೆ ಇಷ್ಟ ಆಗ್ತಾರೆ ನಿಮಗೆ?
ಅಂದರೆ ಅವ್ರು ಯೋಚನೆ ಮಾಡಿ ಮಾತಾಡ್ತಾರೆ.
ಹೌದಾ? ಮಿಗ್ದವರೆಲ್ಲ?
ಹಾಂ ಮೇಡಮ್, ಎಲ್ಲರೂ ಯೋಚನೆ ಮಾಡೇ ಮಾತಾಡ್ತಾರೆ. ಈ ಗೇಮ್ ಅಂತ ಬಂದಾಗ ಎಲ್ಲದೂ ಇದನ್ನ ಮಾಡಿ ಆಡಲೇಬೇಕಲ್ರಿ, ಎಲ್ಲದೂ ಮಾತಾಡಲೇಬೇಕು.
ಹಾಂ, ಅಂದರೆ ಏನೇ ಒಂದು ಕೆಲಸ ಮಾಡೋವಾಗ ಸಾವಿರ ಸಲ ಯೋಚನೆ ಮಾಡಿ ಮುಂದೆ ಹೋಗ್ತಾರೆ ಅಂತ ಹೇಳ್ತಿದ್ದೀರಾ.
ಹಾಂ ಮೇಡಮ್.
ಓಕೆ, ನಮ್ಮ ಲಾಯರ್ ಜಗದೀಶ್ ಬಗ್ಗೆ ಹೇಳೋದಾದ್ರೆ ಏನಂತ ಹೇಳ್ತೀರಾ ಮೇಡಮ್ ನೀವು?
ಸುಮ್ಮನೆ ಆ ಥರ ಮಾಡ್ತಾರೆ ಮೇಡಮ್ ಅವರು. ಎಲ್ಲರೂ ಸುಮ್ಮನೆ ಇರ್ತಾರಲ್ಲ, ಸುಮ್ಮನೆ ಹಂಗೆ ಅವಾಜ್ ಹಾಕ್ತಾರೆ ಅವರು.
ಹಾಂ ಹಾಂ, ಬಿಗ್ ಬಾಸ್ ನೋಡೋರ್ಗೆ ಏನು ಹೇಳ್ತೀರಾ ನೀವು? ಈ ಥರ ಒಂದು ಸಂದೇಶ ಕೊಡ್ತೀನಪ್ಪ ಬಿಗ್ ಬಾಸ್ ಇಂದ ಅಂತಂದ್ರೆ ಏನು ಹೇಳ್ತೀರಾ ಮೇಡಮ್ ನೀವು?
ಅವ್ರಿಗೆ ಏನು ಹೇಳೋದಂದ್ರೆ ಅವ್ರು ಅವರಾಗಿರಕ್ಕು, ಚೆನ್ನಾಗಿ ಆಟ ಆಡೋಕ್ಕು, ಏನು ಬಂದರೂ ಮುನ್ನುಗ್ಗಿ ಆಡ್ತಿರಕ್ಕು, ಸುಮ್ಮನೆ ಬೇರೆಯವ್ರ ಮೇಲೆ ಇದು ಮಾಡೋದ್ರಾಗ ಏನು ಅರ್ಥ ಇಲ್ಲ, ಚೆನ್ನಾಗಿ ಆಡೋಕ್ಕು ಅಂತ ನಾನು ಹೇಳ್ತಾ ಇದ್ದೀನಿ.
Okay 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 madam, okay, ಧನ್ಯವಾದಗಳು ನಮ್ಮ ಜೊತೆ ನಿಮ್ಮ ಮಾತುಕತೆಯನ್ನು ಹಂಚ್ಕೊಂಡಿದ್ದಕ್ಕೆ. ಸರ್, ಈಗ ಧನು ಅವ್ರಿಗೆ ಒಂದು ಉಸ್ತುವಾರಿಯನ್ನು ಕೊಟ್ಟಿದ್ರು, ನೀವು ನಡೆಸಿ ಅಂತ ಅಂದ್ಬಿಟ್ಟು, ಅವ್ರು ಕರೆಕ್ಟಾಗಿ
ಹ್ಮ್.
ಹಾಂ ಮೇಡಮ್.
ನಿಭಾಯಿಸಿದ್ರ ಆ ಉಸ್ತುವಾರಿನ?
ಅಲ್ಲ, ಅವರು ಉಸ್ತುವಾರಿ ನಿಭಾಯಿಸೋಕ್ಕೆ ಅವ್ರಿಗೆ ಬರಲ್ವೇನೋ ಅಂತ ಅನಿಸ್ಬಿಟ್ಟಿದೆ ನನಗೆ.
ಹಾಂ ಹ್ಞೂ ಹ್ಞೂ
ಒಂದು ಭಯ ಪಡ್ತಾರೆ, ಎರಡನೇದು ಕನ್ಫ್ಯೂಸ್ ಆಗ್ತಾರೆ, ಮೂರನೇದು ಅವ್ರ ಆಟಗಾರನ ನೋಡಿನ ಅಯ್ಯೋ ಹೆಂಗಪ್ಪ ಮಾಡೋದು ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೋತಾರೆ. ಒಳ್ಳೆ ವ್ಯಕ್ತಿ, ತುಂಬ ಹಾನೆಸ್ಟ್ ಆಗಿರ್ತಾರೆ, ಆಮೇಲೆ ಯಾರಿಗೂ ನೋವು ಆಗಬಾರ್ದು ಅನ್ನುವಂಥ ಮನಸ್ಥಿತಿ ಅವರಲ್ಲಿದೆ.
ಹ್ಞೂ ಹ್ಞೂ
ಬಟ್ ಎಲ್ಲೋ ಒಂದು ಜವಾಬ್ದಾರಿಯನ್ನು ಕೊಟ್ಟರೆ ಅದನ್ನು ಅಚ್ಚುಕಟ್ಟಾಗಿ ನಿಭಾಯಿಸೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ
ಒಂದು, ನೀವು ಮೊದಲು ರೂಲ್ಸ್ ಬುಕ್ ನಿಮ್ಗೆ 1 ಅವರ್ ಮುಂಚೆನೇ ಬಂದಿರುತ್ತೆ ಅಥವಾ ಅಲ್ಲಿ ಎಷ್ಟು ಟೈಮ್ ಮುಂಚೆ ಬರುತ್ತೆ ಗೊತ್ತಿಲ್ಲ, ಅದನ್ನು ನೀಟಾಗಿ ನೋಡ್ಕೊಳ್ಳಿ.
ಹೌದು ಹೌದು ಹೌದು.
ನಿನ್ನೆನೂ ನೋಡಿ, ಆ ಬಾಲ್ನ ದಾಟಿಸೋದು ರೆಡ್ ದಾಟಿದ ಮೇಲೆ ನೀವು ಮತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡ್ಬೋದು ಅನ್ನೋದಿದೆ. ಅದನ್ನು ಹಾಕುವಾಗ ಬಿತ್ತು ಮತ್ತೆ ಮೊದಲಿಂದನೂ ಸ್ಟಾರ್ಟ್ ಮಾಡಿ, ಇಲ್ಲ ಇದು ಫೋಲು ಅನ್ನುವಂಥ ಡಿಸಿಷನಿಗೆ ಬಂದರು.
ಹ್ಮ್
ಮತ್ತೆ ಹೋಗಿ ರೂಲ್ ಬುಕ್ನ ಓದ್ತಾರೆ, ಮತ್ತೆ ವಾಪಸ್ ಬರ್ತಾರೆ. ಅಲ್ಲಿ ಕನ್ಫ್ಯೂಷನ್ ಮೇಲೆ ಕನ್ಫ್ಯೂಷನ್ಗಳು. ಅದಕ್ಕೆ ನನಗನ್ಸುತ್ತೆ ಧನ್ರಾಜ್ಗೆ ಎಷ್ಟು ಕಾಮಿಡಿ ಪ್ಲಸ್ ಆಗ್ತಾ ಇದೆಯೋ ಅವ್ರ ಕನ್ಫ್ಯೂಷನ್ನು ಅಷ್ಟೇ ಮೈನಸ್ ಆಗ್ತಾ ಇದೆ.
ಹ್ಮ್ ಹೌದು ಸರ್, ಈ ನಡುವೆ ಈಗ ಧನ್ರಾಜ್ ಅವರು ಏನು ಕನ್ಫ್ಯೂಷನ್ ಆಗ್ತಿದ್ದಾರೆ ಅಂತ ಹೇಳ್ತಿದ್ದೀರಾ. ಸೊ ಅವರು ಓಕೆ, ನಾನು ಕನ್ಫ್ಯೂಷನ್ ಮಾಡ್ಕೊಂಡು ರಿಸಲ್ಟ್ ಕೊಡೋದಕ್ಕಿಂತ ಮುಂಚೆ ಒಂದ್ಸಲ ರೂಲ್ಸ್ ಬುಕ್ನ ಓದಿ ಕೂಡ ಕೊಡ್ಬೋದು ಅಂತ ಪಾಸಿಟಿವ್ ಥಿಂಕ್ ಮಾಡಿರ್ಬೋದಲ್ವಾ?
ಅದು ಬರ್ತಾನೆ ಇಲ್ವಲ್ಲ ಅವ್ರಿಗೆ. ಅಂದರೆ ನೀವು ಓದಿದ ತಕ್ಷಣ ಅಥವಾ ಏನೋ ಯಾರೋ ಹೇಳಿದ ತಕ್ಷಣ ತಿಳ್ಕೊಳ್ಳುವಂಥ ಶಕ್ತಿ ಅವರಲ್ಲಿ ನನಗೇನು ಕಾಣಿಸ್ತಾ ಇಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಆ ಮೂಮೆಂಟಲ್ಲಿ ಯಾರು ಏನು ಅಂತಾರೋ ಅನ್ನುವಂಥ ಭಯ ಕಾಡ್ತಾ ಇದೆ.
ಹ್ಮ್ ಹ್ಮ್
ಅಯ್ಯೋ ನಾನು ತಪ್ಪು ಮಾಡಿಬಿಟ್ನೇನೋ, ಅಯ್ಯೋ ಅವ್ರು ಏನಂತಾರೇನೋ, ಅಯ್ಯೋ ಇವ್ರು ಏನಂತಾರೇನೋ, ಈ ಭಯಕ್ಕೆ ಅಯ್ಯೋ ಏನು ಡಿಸಿಷನ್ ಕೊಡಲಿ ಅನ್ನೋದೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹೌದು,
ಆ ಒಂದು ಮೈನಸ್ ಅವರಲ್ಲಂತೂ ನನಗೆ ಕಾಣಿಸ್ತಾನೆ ಇದೆ ಮೊದಲಿಂದ.
ಓಕೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಮೇಡಮ್? ಧನ್ರಾಜ್ ಅವ್ರು ಕರೆಕ್ಟಾಗಿ ಉಸ್ತುವಾರಿ ನಿಭಾಯಿಸ್ತಿದ್ದಾರೆ ಅಂತ ಹೇಳ್ತೀರಾ ಹೇಗೆ?
ನಿಭಾಯಿಸ್ತಿದ್ದಾರೆ, ಎಲ್ಲಾದ್ರಲ್ಲೂ ಮುಂದೆ ಇರಬೇಕು ಅಂತ ಅವ್ರಿಗಿದೆ. ಆದ್ರೆ ಅವ್ರ ಭಯಾನೇ ಅವ್ರಿಗೊಂದು ಮೈನಸ್ ಆಗ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಯಾರಿಗಾದ್ರೂ ನಾನು ಏನಾದರೂ ಅಂದರೆ ಅವ್ರು ಏನಾದರೂ ಅನ್ಕೊಂಡು ಇದು ಈ ಥರ ನಂಗೆ ರಿವೆಂಜ್ ತೊಗೊಳ್ತಾರಾ, ಅಥವಾ ಅವ್ರ ಮುಂದೆ ಏನಾದರೂ ಇದನ್ನು ಸಾಧಿಸ್ಕೊಳ್ತಾರಾ ಈ ರೀತಿಯಾಗಿ.
ರಿಯಾಕ್ಟ್ ಮಾಡ್ತಾರೆ. ಹ್ಮ್ ಹ್ಮ್
ಸೊ ಅವ್ರು ಅದರಿಂದ ಸ್ವಲ್ಪ ಭಯ ಪಟ್ಕೊಂಡು ಹಿಂದೆ ಸರಿತಿದ್ದಾರೆ ಅಂತ ನಂಗೆ ಅನಿಸ್ತಾ ಇದೆ.
ಹ್ಮ್ ಹೌದಾ? ಬಟ್ ಈಗ ಇದೇ ಒಂದು ಗೇಮ್ ಟಾಸ್ಕ್ ಕೊಟ್ಟಿದ್ರಲ್ಲ, ಸೊ ಅದರಲ್ಲಿ ಚೈತ್ರ ಅವರು ವಿನ್ ಆಗ್ತಾರೆ, ಅಂದ್ರೆ ನರಕ ನಿವಾಸಿಗಳು ವಿನ್ ಆಗ್ತಾರೆ.
ಹೌದು ಹೌದು,
ಸೊ ಅವಾಗ ಚೈತ್ರ ಅವರು ಅಷ್ಟೊಂದು ಮಾತಾಡೋ ಅವಶ್ಯಕತೆ ಇತ್ತ ಅಲ್ಲಿ? ಬಿಗ್ ಬಾಸ್ ಹೇಳ್ತಾ ಇದ್ರು ನಿಭಾಯಿಸ್ತೀನಿ ಅಂತ.
ಇಲ್ಲ, ಚೈತ್ರ ಅವ್ರದ್ದು ಏನು ಗೊತ್ತಾ, ಚೈತ್ರ ಅವ್ರಿಗೆ ಒಟ್ಟು ಮಾತನಾಡಬೇಕು, ನೀವು ಏನು ಬೇಕಾದ್ ಏನು ಬೇಕಾದ್ರೂ ಮಾಡಿ.
ಹ್ಮ್
ಅವ್ರು ಹೇಳ್ತಾ ಇದ್ದಾರೆ, ಮೋಕ್ಷಿತ ಹೇಳ್ತಾ ಇದ್ದಾರೆ, ಅಲ್ಲಿ ಬಿಗ್ ಬಾಸ್ ಇದ್ದಾರೆ, ಹೇಳ್ತಾರೆ ಹೇಳ್ತಾರೆ, ಆದರೂ ಕೂಡ ಬಿಗ್ ಮಾತಾಡೋದು ಒಟ್ಟು ಆ ಮೂಮೆಂಟಿಗೆ ಅಗ್ರೆಸಿವ್ನೆಸ್ ಬರುತ್ತೆ ಇಲ್ಲ ಅನ್ನಲ್ಲ, ಬಟ್ ಬೇಕಾಗಿರಲಿಲ್ಲ.
ಇದಾರೆ ಹೇಳ್ತಾರೆ. ಹೌದು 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 ಹೌದು. ಹಾ ಹ್ಮ್ ಹ್ಮ್
ಒಂದು ಆ ಆಟವನ್ನು ತುಂಬ ಚೆನ್ನಾಗಿ ಆಡಿದ್ರು ಅವರು ನರಕ ನಿವಾಸಿಗಳು.
ಹ್ಮ್ ಹ್ಮ್
ಪ್ಲಸ್ ಪಾಯಿಂಟ್ ಕೂಡ ಊಟ ಸಿಗುತ್ತೆ ಅನ್ನೋದು, ಆ ಒಂದು ಇದಕ್ಕೆ ದೊಡ್ಡ ಅಡ್ವಾಂಟೇಜ್ ಸಿಗುತ್ತೆ ಅನ್ನೋದು ಮೊದಲೇ ಗೊತ್ತಿದ್ದಾಗ ಒಂದು ಸ್ವಲ್ಪ ನಾನು ತಪ್ಪು ಮಾಡಿದ್ದೀನಿ ಅಂತ ಯಾರೋ ಹೇಳಿದ ತಕ್ಷಣ ಆ ಒಂದು ಅಗ್ರೆಸಿವ್ನೆಸ್ ಬಂತು.
ಹ್ಮ್
ಬಟ್ ಅದಾದ ನಂತರ ಅವರಿಗೆ ಊಟ ಸಿಕ್ತು ಅನ್ನೋದನ್ನ ಖುಷಿ ಇದೆಯಲ್ಲ.
ಹ್ಮ್ ಹ್ಮ್ ಹೌದು
ಕಾಲರ್ ಹೇಳ್ತಾ ಇದ್ರು ನೋಡಿ, ನಿಮ್ಗೆ ಒಂದು ಊಟದ ವ್ಯಾಲ್ಯೂನ ಕಲಿಸ್ಕೊಡುತ್ತೆ ಅದು ಅಂತ ಹೇಳಿ.
ಹೌದು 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 ಹೌದು.
ಒಂದು ನೀವು ಎಷ್ಟು ದಿನ 5 ಸ್ಟಾರ್ ಹೋಟೆಲಲ್ಲೂ ಊಟ ಮಾಡಿದ್ದೀರಾ, ಎಲ್ಲ ಕಡೆಗೂ ಹೋಗಿ ಮೃಷ್ಟಾನ್ನ ಭೋಜನ ನೋಡಿ, ಊಟ ಬರುತ್ತೆ ಅಂದ ತಕ್ಷಣ ಕಣ್ಣಲ್ಲಿ ನೀರು
ಹ್ಮ್
ಕಣ್ಣಲ್ಲಿ
ಬಂದ್ಬಿಡ್ತು ಒಂದು.
ತುಂಬಾ ಖುಷಿ ಪಟ್ರು.
ನೀರು ಎಷ್ಟೋ ಜನ ಹತ್ರು ಕೂಡ.
ಹೌದು.
ಹಾ, ಹತ್ರು ಅವರೆಲ್ಲ ಮತ್ತೆ ತುಂಬಾ ಚೆನ್ನಾಗಿ ಬೆಳೆದವರು, ತುಂಬಾ ಒಳ್ಳೆ ಒಳ್ಳೆ ಊಟವನ್ನ ಮಾಡಿದವರು.
ಹೌದು. ಹ್ಮ್
ನೋಡಿ, ಊಟದ ವ್ಯಾಲ್ಯೂ ಖಂಡಿತವಾಗ್ಲೂ ಅಲ್ಲಿ ಕಲಿಸ್ಕೊಡ್ತದು. ಈಗ ನೆಕ್ಸ್ಟ್ ಅವ್ರು ಸ್ವರ್ಗಕ್ಕೆ ಬಂದಾಗ ಅದನ್ನ ವ್ಯಾಲ್ಯೂ ಮಾಡ್ತಾರೆ.
ಹೌದು, ಖಂಡಿತ.
ಸ್ವರ್ಗವಾಸಿಗಳು ನರಕಕ್ಕೆ ಹೋದಾಗ
ಅಷ್ಟೇ ಅಲ್ಲ ಸರ್, ಹೊರಗಡೆ ಬಂದ್ಮೇಲೂ ಅದ್ರ ಬಗ್ಗೆ ವ್ಯಾಲ್ಯೂ ಮಾಡ್ತಾರೆ.
ಹೌದೌದು ಖಂಡಿತ.
ಇನ್ನು ಮುಂದಕ್ಕೆ ಮಾತಾಡೋಣ. ಸೊ ನಮ್ಮ ಕಾಲರ್ ರೆಡಿ ಇದ್ದಾರೆ. ಹಲೋ ಹಲೋ,
ಮೇಡಮ್ ಕೇಳಿಸ್ತಿದ್ಯಾ?
ಹಾ ಕೇಳಿಸ್ತಿದೆ. ನಮ್ಮ ಧ್ವನಿ ನಿಮಗೆ ಕೇಳಿಸ್ತಾ ಇದೆಯಾ?
ಹಾಂ ಮೇಡಮ್ ಕೇಳಿಸ್ತದೆ. ಹರೀಶ್ ಅಂತ, ನಾವು ಹರೀಶ್ ಅಂತ ತುಮಕೂರಿಂದ.
ಓಕೆ ಸರ್, ತಮ್ಮ ಹೆಸರು? ಓಕೆ ಸರ್, ಏನ್ ಸಂದೇಶ ಕೊಡ್ತಾ ಇದೆ ಬಿಗ್ ಬಾಸ್ ಅಂತ ನಿಮಗೆ ಅನಿಸ್ತಾ ಇದೆ ಸರ್?
ಇದೆ ಸಂದೇಶ ಇದು ಅಂತ ಏನಿಲ್ಲ, ಬರೀ ಒಂದು ಗೇಮ್.
ಸರ್ ನಿಮ್ಮ ಧ್ವನಿ ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ, ಎಲ್ಲರೂ ಸಿಗ್ನಲ್ ಸಿಗೋ ಜಾಗದಲ್ಲಿ ನಿಂತ್ಕೊಂಡು ಮಾತಾಡಿ ಸರ್.
ಮೇಡಮ್ ಈಗ ಕೇಳಿಸ್ತಾ ಇದೆಯಾ ಮೇಡಮ್? ಈಗ ಕೇಳಿಸ್ತಾ
ಹಾ
ಹಾ, ಕೇಳಿಸ್ತಾ
ಇದೆಯಾ
ಹಾ ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ, ಹೇಳಿ ಸರ್.
ಇದೆ, ಹೇಳಿ ಹೇಳಿ ಹೇಳಿ.
ಮೇಡಮ್? ಸಂದೇಶ ಅಂತ ಬರೀ ಕಿತ್ತಾಡೋದು ಹೇಗೆ?
ಓಕೆ.
ಹ್ಮ್
ಬರೀ ಕಿತ್ತಾಡೋದು ಕಿರ್ಚಾಡೋದು ಇದೆ.
ಹ್ಮ್
ಅದ್ರಲ್ಲಿ ಜಾಸ್ತಿ ಪರ್ಫಾರ್ಮೆನ್ಸ್ ಜಗದೀಶ್ ಅವ್ರದ್ದು ತುಂಬಾ ಚೆನ್ನಾಗಿ ಬರ್ತದೆ ಮೇಡಮ್.
ಓಕೆ, ನಿಮಗೆ ಯಾಕೆ ಹಂಗ ಅನಿಸ್ತಾ ಇದೆ ಬಿಗ್ ಬಾಸ್ ಮನೇಲಿ ಕಿತ್ತಾಟನೇ ಬರೀ ಇರುತ್ತೆ ಅಂತ?
ಹ್ಮ್ ಹ್ಮ್
ಮೇಡಮ್, ಅಲ್ಲಿ ಏನಂತಂದ್ರೆ ನಾವು ಗೇಮ್ಸ್ ಕೊಡ್ತಾರೆ, ಅವ್ರವ್ರಿಗೆ ಯಾರಿಗೆ ಬೇಕೋ ಸಪೋರ್ಟೆಡ್ ಇರೋರಿಗೆ ಸಪೋರ್ಟ್ ಮಾಡ್ತಾರೆ, ಬೇರೆ ಯಾರಿಗೂ ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ
ಜಗದೀಶ್ ಅನ್ನೋರ್ನ ಫುಲ್ಲು ಅವ್ರ ಹತ್ರ ಏನ್ ಬೇಕೋ ಅನುಕೂಲ,
ಹ್ಞೂ
ಅದಾದ್ಮೇಲೆ ಅವ್ರನ್ನ ದೂರ ಇಟ್ಬಿಟ್ರು.
ಹೌದು.
ಸೊ ಇದೊಂಥರ ಅವ್ರವ್ರ ಪ್ಲಾನ್ ಮಾಡ್ಕೊಂಡು ಮಾಡಿರುವಂಥದ್ದು ಕಾಣಿಸ್ತದೆ ಮೇನ್ ನೋಟಕ್ಕೆ.
ಓಕೆ, ಹಾಗಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇವಾಗ ಹೊಸದಾಗಿ ಲವಿ ಡವಿ ಶುರು ಆಗ್ತಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಮೇಡಮ್, ಪ್ರತಿ ಸೀಸನ್ ಹೊರಗಡೆ ಹೋಗಿದ ತಕ್ಷಣ ಫುಲ್ ಅದು ಅವರು ಲೈವ್ ಹಾಕ್ತಾರ.
ಹೌದು, ಅದು ನಿಜ. ಯಾಕಂದ್ರೆ ಪ್ರತಿ ಸೀಸನ್ ಅಲ್ಲಿ ಆಗ್ತಿದ್ದಿದ್ದು ಸಿಂಗಲ್ಸ್ ಆಗಿದ್ದಿದ್ದು, ಅಂದ್ರೆ ಮದುವೆ ಆಗದೆ ಇರುವಂಥವ್ರು ಆಗ್ತಿದ್ದಿದ್ದು. ಆದ್ರೆ ಇವಾಗ ಜಗದೀಶ್ ಮತ್ತೆ ಹಂಸ ಅವರ ನಡುವೆ ಏನೋ ಒಂದು ಲವಿ ಡವಿ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ, ಎಲ್ಲರಿಗೂ ತೋರಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಅದ್ರ ಬಗ್ಗೆ ಅವ್ರವ್ರ ಸ್ವಂತ ಅಭಿಪ್ರಾಯಗಳು, ನಾವು ಅವರು ಯಾಕೆಂದ್ರೆ ಅವ್ರವ್ರ ಪರ್ಸನಲ್. ಇವಾಗ ನೋಡಿ, ಅವ್ರು ಚೆನ್ನಾಗಿ ಮಾತಾಡಿದ ತಕ್ಷಣ ಲವ್ ಇಡೇವ್ ಅಂತ ಹೇಳೋದಕ್ಕೂ ಬರೋದಿಲ್ಲ, ಅದು ಫ್ರೆಂಡ್ಲಿ ಆಗಿ
ಓಕೆ.
ಹೌದೌದೌದು.
ಮಾತಾಡ್ತಿರ್ಬೋದು, ಅದನ್ನೇ ತಪ್ಪಾಗಿ ತಿಳ್ಕೊಳ್ಳೋದು ಅದು ಇದಾಗತ್ತದು.
ಹ್ಮ್ ಓಕೆ ಓಕೆ ಸರ್, ಧನ್ಯವಾದಗಳು. ನೀವು ನಮ್ಮ ಜೊತೆ ಬಿಗ್ ಬಾಸ್ ಕಥೆಯನ್ನ ನಮ್ಮ ಜೊತೆ ಮಾತುಕತೆಯನ್ನ ಆಡಿದ್ರಿ, ಧನ್ಯವಾದಗಳು ಸರ್. ಹಾಗಿದ್ರೆ ಈಗ ಎಲ್ಲ ಟಾಸ್ಕ್ಗಳನ್ನ ಗೆದ್ದು ನರಕವಾಸಿ ತುಂಬಾ ಖುಷಿ ಪಟ್ಟಿದೆ, ಓ ನನಗೆ ಇವಾಗ ಊಟ ಸಿಕ್ಬಿಟ್ಟಿದೆ ಅಂತ.
ಹೌದೌದೌದು.
ಸೊ ಮುಂದೆನೂ ಹೀಗೆ ಅವರು ಒಂದೊಂದೇ ಒಂದೊಂದೇ ಗೆಲ್ತಾ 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 ಮುಂದೆ ಏನಾದರೂ ಒಂದು ಸ್ವರ್ಗ ನಿವಾಸಿಗಳಿಗೆ ಫುಲ್ಲು ಪರ್ಮನೆಂಟ್ ಆಗ್ಬಿಡ್ತಾರಾ ಹೇಗೆ?
ಇಲ್ಲ ಇಲ್ಲ, ಅವರು ಸ್ವರ್ಗ ನಿವಾಸಿಗಳು ನರಕಕ್ಕೆ ಹೋಗಬೇಕು, ನರಕ ನಿವಾಸಿಗಳು ಸ್ವರ್ಗಕ್ಕೆ ಬರಬೇಕು.
ಹ್ಮ್
ಅದು ರೊಟೇಷನ್ ನಡೀತಾ ಇರುತ್ತೆ, ಒಬ್ಬರು ಅಥವಾ ಇಬ್ಬರು ಎಕ್ಸ್ಚೇಂಜ್ ಆಗ್ತಾನೆ ಇರುತ್ತೆ.
ಹ್ಮ್
ಒಂದು ಸ್ವರ್ಗ ನಿವಾಸಿಗಳಿಗೆ ಆ ಊಟ ಸಿಕ್ಕಿದ್ದು ಅವ್ರಿಗೆ ಎಷ್ಟು ಖುಷಿ ಇದೆಯೋ ಅಷ್ಟೇ ಸ್ವರ್ಗ ನಿವಾಸಿಗಳಿಗೂ ಕೂಡ ಖುಷಿ ಇದೆ.
ಹ್ಮ್
ಹಂಸ ನೋಡಿ ಅವ್ರಿಗೆ ಊಟ ಕೊಡಿ ಅಂತ ಹೇಳಿ ಕಣ್ಣೀರು ಹಾಕ್ತಿರ್ತಾರೆ. ಮತ್ತು ಆ ಊಟ ಕೊಡುವಾಗ ತುಂಬ ಖುಷಿಯಿಂದ ಎಲ್ಲರೂ ಅಡುಗೆ ಮಾಡಿ ಅವ್ರಿಗೆ ಊಟ ಕೊಡ್ತಾರೆ.
ಹ್ಮ್ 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 ಹೌದು ಹೌದು ಹೌದು.
ಮತ್ತು ನೋಡಿ ಧನರಾಜ್ ಅದನ್ನೇ ಕಾಮಿಡಿ ಮಾಡ್ತಾ ಮಾತನಾಡ್ತಾ ಅದನ್ನೇ ಒಂದು ಸ್ವಲ್ಪ ಎಂಜಾಯ್ ಮಾಡ್ತಾರೆ.
ಹ್ಮ್
ಎಲ್ರಿಗೂ ಅಂತೂ ಅವ್ರಿಗೆ ಊಟ ಸಿಕ್ಕಿದಂತೂ ಖುಷಿ ಇದೆ, ಬಟ್ ಅದನ್ನು ತುಂಬ ದಿನ ಇರಲ್ಲ.
ಆದ್ರೆ ಈ ಪಾಯಿಂಟಲ್ಲಿ ನಾನು ಮಾನಸ್ ಅವ್ರನ್ನ ತುಂಬಾ ಖುಷಿಯಿಂದ ನೋಡಿದೆ. ಏನ್ ಮೇಡಮ್ ನಿಮ್ಗೆ ಏನ್ ಅನ್ಸುತ್ತೆ, ಮಾನಸ್ ಅವ್ರು ಫುಲ್ಲು ಊಟ ಸಿಕ್ಬಿಡ್ತು, ನಾವು ಕೇಳ್ದಾಗೆಲ್ಲ ನೀವು ಮಾಡ್ಕೊಡ್ಬೇಕು ಅಂತ ಹೇಳ್ತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಅದೇ ಥರ ಇದ್ದಾರೆ, ಯಾಕಂದ್ರೆ ತುಂಬ ಸಿಟ್ಟು ಕೂಡ ಇತ್ತು, ಆದ್ರಿಂದ ಆ ಮಾತು ಹೇಳಿದ್ದಾರೆ.
ಹಾ
ಆದರೆ ಹಂಸ ಅವರು ತುಂಬ ಕಣ್ಣೀರು ಹಾಕ್ಬಿಟ್ಟು ಅವ್ರಿಗೆ ಒಂದು ಗಿಲ್ಟ್ ಫೀಲ್ ಇದೆ, ನಾನು ಈ ಥರ ಮಾತು ಕೊಟ್ಬಿಟ್ಟಿದ್ದೆ ಅನ್ನೋ ಗಿಲ್ಟ್ ಫೀಲಿಂದ ತುಂಬ.
ಓಕೆ, ಇವತ್ತು ಕಿಚ್ಚನ ಏನು ಈ ಪಂಚಾಯಿತಿ ಇತ್ತು ಅದ್ರ ಬಗ್ಗೆ ಮತ್ತೆ ಬಿಗ್ ಬಾಸ್ ಕಥೆ ಬಗ್ಗೆ ಎಲ್ಲ ನಾವು ಮಾತಾಡಿದ್ವಿ. ಸೊ ನಮ್ಮ ಜೊತೆ ನೀವು ಕಾರ್ಯಕ್ರಮಕ್ಕೆ ಭಾಗಿಯಾಗೋದಕ್ಕೆ ನಿಮ್ಮಿಬ್ರಿಗೂ ಕೂಡ ಆತ್ಮೀಯವಾದ ಧನ್ಯವಾದಗಳು.
Thank you.
S, ಇದಾಗಿತ್ತು ಇವತ್ತಿನ ಮಾತುಕತೆ. ಸೊ ಮುಂದಿನ ಮಾತುಕತೆ ವಿಚಾರಗಳನ್ನ ನಾಳೆ ನಾವು ನಡೆಸ್ತೀವಿ, ನಾಳೆ ಅದ್ರ ಬಗ್ಗೆ ಹೆಚ್ಚಿನಾಗಿ ಮಾತಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.